ಇಂಡಿ ತಾಲೂಕಿನ ಚವಡಿಹಾಳ ಗ್ರಾಮದ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಸಂವಿಧಾನ ದಿನದ ಆಚರಣೆ 2024 ನವೆಂಬರ್ 26ರಂದು ಮಂಗಳವಾರ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇಂಡಿ ತಾಲೂಕಿನ ಚವಡಿಹಾಳ ಗ್ರಾಮದ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಸಂವಿಧಾನ ದಿನವನ್ನು ಅತ್ಯಂತ ಸೂಕ್ತವಾಗಿ ಆಚರಣೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಸಂವಿಧಾನದ ಪೀಠಿಕಾ ಅಧ್ಯಾಯದ ಭಾವಚಿತ್ರಕ್ಕೆ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪ್ರಾಂಶುಪಾಲರಾದ SR Rathod ಇವರು ಪೂಜೆ ಸಲ್ಲಿಸುವುದರೊಂದಿಗೆ ಮಾಲಾರ್ಪಣೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದರು. ನಂತರ ಸಂವಿಧಾನ ದಿನದ ಆಚರಣೆಯ ಕುರಿತು ಪ್ರೌಢಶಾಲಾ ವಿಭಾಗದ ಮುಖ್ಯ ಗುರುಗಳಾದ GB ಅವಟಿಯವರು ಸವಿಸ್ತಾರವಾಗಿ ಮಾತನಾಡುತ್ತಾ ವಿದ್ಯಾರ್ಥಿಗಳಿಗೆ ಅದರ ಮಹತ್ವತೆ ಕುರಿತು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಾವು ಹಕ್ಕುಗಳನ್ನು ಮಾತ್ರ ಕೇಳುತ್ತೇವೆ, ಆದರೆ ಅದರಂತೆ ಕರ್ತವ್ಯವನ್ನು ಮಾತ್ರ ಮರೆಮಾಚುತ್ತೇವೆ. ಇದು ಏಕೆ? ಹಕ್ಕುಗಳು ಕೇಳಿದಂತೆ ಕರ್ತವ್ಯವನ್ನು ಪಾಲಿಸಲು ನಾವು ಕಂಕಣಬದ್ಧರಾಗಬೇಕು ಎಂದು ಯುವಕರಿಗೆ, ಪ್ರಜೆಗಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಸಂದೇಶವನ್ನು ರವಾನಿಸಿದರು. ಈ ಸಂದರ್ಭದಲ್ಲಿ ಆಡಳಿತಾಧಿಕಾರಿಗಳಾದ AS Patil, ಪ್ರಾಂಶುಪಾಲರಾದ SR Rathod ಹಾಗೂ BS Khyadi, Jayamala P Patil, Rashmi Nagathana, Pratiksha Kulkarni, Vinod Daniel, Chandrashekhar ಹಾಗೂ ಬೋಧಕೇತರ ಸಿಬ್ಬಂದಿಯಾದ ಅನಿಲ್ ಧನಪಾಲ್, ಮುಬಾರಕ ಕಾರ್ಬಾರಿ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಜ್ಯೋತಿ ಕರ್ಕಿ 10ನೇ ತರಗತಿ ವಿದ್ಯಾರ್ಥಿನಿ ಸಂವಿಧಾನದ ಪೀಠಿಕೆ ಓದಿದಳು. ಎಲ್ಲರೂ ಈ ಸಂದರ್ಭದಲ್ಲಿ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ಜಯಮಾಲಾ ಪಿ ಪಾಟೀಲ್ ಇವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಮುಖ್ಯ ಗುರುಗಳಾದ GB ಅವಟಿಯವರು ಏನು ಮಾತನಾಡಿದ್ದಾರೆ ವೀಕ್ಷಕರೇ, ಕೇಳೋಣ ಬನ್ನಿ.
ಎವ್ರಿವನ್. ಆಕ್ಚುಲಿ ಮೇಡಮ್ ಅವರೇ ಮಾತಾಡಲು ಬರ್ತಿತ್ತು, ಬಟ್ ಆದ್ರ ನನಗೊಂದೆರಡು ಮಾತು ಮಾತಾಡ್ಲಿಕತ್ತಾರ. ನಿಮ್ಮೆಲ್ಲರಿಗೂ ಕೂಡ ಗೊತ್ತೈತೆ, ಜನವರಿ 26 ಒಂದು, ನವೆಂಬರ್ 26. ಬಹಳ ಜನರಿಗೆ ಕನ್ಫ್ಯೂಸ್ ಐತಿ, ನನಗೂ ಕೂಡ ಕನ್ಫ್ಯೂಸ್ ಐತಿ. ಜನವರಿ 26 ಅಂದ್ರೆ ಏನ್ರಿ ಸರ್? ಗಣರಾಜ್ಯೋತ್ಸವ ಅಂತ ಹೇಳ್ತಿ. ಮತ್ತ ಸರ್ ನವೆಂಬರ್ 26 ಏನ್ರಿ? ಸಂವಿಧಾನದ ದಿನ. ಎರಡಕ್ಕೂ ಅಷ್ಟೇ ಪ್ರಮುಖವಾದಂತ ಸ್ಥಾನವಿದೆ. ಯಾಕಂದ್ರೆ ಇವತ್ತೇನ್ ನಾವಿಲ್ಲಿ ನೋಡಕತ್ತೀವಿ, ಏನು ಭಾರತ ಸಂವಿಧಾನದ ಪೀಠಿಕೆ ಅಂತ ಹೇಳ್ತಿಲ್ಲ, ಪ್ರಿಯಾಂಬಲ್ಲ, ಇದು ಒಂಥರ ಕನ್ನಡಿ ಇದ್ದಂಗ. ಈಗ ಹೆಂಗ ನಾವು ಕನ್ನಡಿ ಮುಂದೆ ಇತ್ತಾಗ ನೋಡ್ರಿ, ನಿಮ್ ಮುಖ ಹೆಂಗೈತಿ ಹಂಗ ಕಾಣಿಸ್ತೈತಿ, ಬೇರೆ ಕಾಣಿಸ್ತನ್ರಿ? ಇಲ್ಲ. ಹಾಗ ಭಾರತದ ಸಂವಿಧಾನದಲ್ಲಿ ಏನಿದೆ ಅಂತ ನಾವು ನೋಡ್ಬೇಕಂದ್ರ ಈ ಜಸ್ಟ್ ಒಂದು ಪ್ರಿಯಾಂಬಲ್ ನೋಡ್ರೆ ಸಾಕು, ನಮ್ಮ ಸಂವಿಧಾನ ಎಂತದ್ದು ಅಂತ ನಮಗ ಬಹಳ ಸ್ಪಷ್ಟವಾಗಿ ಕಾಣಿಸ್ತೈತಿ.
ಸೊ ಹಾಗಾಗಿ ಇಂಥ ಸಂವಿಧಾನವನ್ನ ನಮಗ ಕೊಡುಗೆ ಕೊಟ್ಟಂತ ಮಹಾನ್ ನಾಯಕರಲ್ಲಿ ಅತ್ಯಂತ ಶ್ರೇಷ್ಠವಾದ ಸ್ಥಾನವನ್ನ ಪಡೆದುಕೊಂಡಂತ ಡಾಕ್ಟರ್ BR Ambedkar ಅವರು ಕೂಡ ಬಹಳ ಪ್ರಮುಖವಾದಂತ ಸ್ಥಾನವನ್ನ ಆಗ್ತಾರೆ. ಯಾಕಂದ್ರ ಸಂವಿಧಾನದ ಶಿಲ್ಪಿ, architecture of the Indian constitution ಅಂತ ಹೇಳ್ತಾ ಬರ್ತೀವಿ ಇವರನ್ನು. ಸೊ ಇವರನ್ನ ನಾವು ಸ್ಮರಿಸಲೇಬೇಕು. ಇವತ್ತಿನ ದಿನದ ವಿಶೇಷ ಏನಪ್ಪಾ ಅಂತಂದ್ರೆ 1949 ನವೆಂಬರ್ 26ರಂದು ನಮ್ಮ ಸಂವಿಧಾನವನ್ನು ಏನ್ ಮಾಡ್ತೀವಿ ನಾವಿಲ್ಲಿ ಅಂಗೀಕರಿಸ್ಕೊಳ್ತೇವೆ, ಜಾರಿಗೆ ಬರಲ್ಲ, ಅಂಗೀಕಾರ ಮಾಡ್ಕೊಳ್ತೇವೆ. ಅಂದ್ರೆ ನೀವೆಲ್ಲ ನೋಡಿರಿ, 2 ವರ್ಷ 11 ತಿಂಗಳು, ಹೌದಾ, ಸುಮಾರು 18 ದಿನ ಏನಪ್ಪಾ ಅಂತಂದ್ರೆ ನಿರಂತರ ಪ್ರಯತ್ನದಿಂದ ಈ ಭಾರತದ ಸಂವಿಧಾನ ರಚನೆ ಆಗುತ್ತೆ. ಇಂತ ಒಂದು ಸಂವಿಧಾನ ರಚನೆ ಆಗ್ಬೇಕಂದ್ರ ಯಾವ್ದೇ ಒಂದು ಕೆಲಸ ಆಗ್ಬೇಕಂದ್ರ ನೋಡ್ರಿ, ಅದಕ್ಕೆ ಹಿಂದೆ ಹಿನ್ನೆಲೆ ಸಾಕಷ್ಟು ಇರ್ತೈತಿ, ಇತಿಹಾಸ ಇರ್ತೈತಿ, ಸಾಕಷ್ಟು ಜನರ ಕೊಡುಗೆ ಇರ್ತೈತಿ. ನಮಗೊಂದು ಸಂವಿಧಾನ ಬೇಕು, ನಮಗೂ ಕಾನೂನುಗಳು ಬೇಕು, ಚೌಕಟ್ಟುಗಳು ಬೇಕು, ಚೌಕಟ್ಟುಗಳ ನಿಯಮದಲ್ಲಿ ನಾವು ನಡಿಬೇಕು ಅನ್ನುವಂತ ಆಸೆ MN Roy ಅಂತ 1934ರಲ್ಲಿ ವ್ಯಕ್ತಿ ಮೊದಲ ಬಾರಿಗೆ ಬ್ರಿಟಿಷರಿಗೆ ಪ್ರಸ್ತಾಪ ಮಾಡ್ತಾನೆ. ನಾವು ನಮ್ಮ ಕಾನೂನುಗಳ ಮುಖಾಂತರ ನಾವು ನಮ್ಮನ್ನ ನಾವು ಆಳಿಕೊಳ್ಳಬೇಕು. ಇವೆಲ್ಲ ಕೇಳಿದ್ರೆ ಅಬ್ರಹಂ ಲಿಂಕನ್ ಮಾತುಗಳು, by the people, of the people, for the people ಅಂತ ನೀವು ಕೇಳಿರಿ, ಹೌದಲ್ಲ? ನಮ್ಮನ್ನ ನಾವೇ ಆಳಿಕೊಳ್ಳುವಂಥದ್ದು ಅಂತ ವಿಚಾರ ಬಂದಾಗ MN Roy ಅವರು ಮೊದಲ ಬಾರಿಗೆ 1934ರ ಪ್ರಸ್ತಾಪ ಮಾಡ್ತಾರೆ ಬ್ರಿಟಿಷರಿಗೆ. ನಮಗ ನಮ್ದೇ ಅಂತ ಕಾನೂನುಗಳು ಬೇಕು, ಚೌಕಟ್ಟುಗಳು ಬೇಕು, ನಿಯಮಗಳು ಬೇಕು, ನಾವು ನಮ್ಮ ಸಂವಿಧಾನವನ್ನು ರಚನೆ ಮಾಡ್ಕೋತೇವೆ ಅಂತ. ಅಂತ ಪ್ರಸ್ತಾಪವನ್ನ ಸರಿ ಅನ್ಸುತ್ತೆ. ತದನಂತರ ಏನಾಗತ್ತೆ ಅಂದ್ರೆ 1935ರಲ್ಲಿ ನಮ್ಮ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ನೀವೆಲ್ಲ ಕೇಳಿ ಹೌದಲ್ಲ, INA ಅಂತ ನಾವು ಸ್ಟಡಿ ಮಾಡ್ತಾ ಬರ್ತೇವಲ್ಲ, ಅದು ಕೂಡ ಏನ್ ಮಾಡ್ತೈತಿ, ಅವರ ಒಪ್ಪಿಗೆಯನ್ನ ಒಪ್ತೈತಿ, ಸರಿ ಇದೆ ಅಂತ ಹೇಳಿ ಅವರು ಬ್ರಿಟಿಷರಿಗೆ ಏನಪ್ಪಾ ಅಂತಂದ್ರೆ ನಾವು ನಮ್ಮದೇ ಅಂತ ಸಂವಿಧಾನವನ್ನ ರಚನೆ ಮಾಡಿಕೊಳ್ತೇವೆ ಅಂತ ಪ್ರಸ್ತಾಪವನ್ನ ಮಾಡ್ತಾರೆ. ತದಾದ ನಂತರದಲ್ಲಿ ಬ್ರಿಟಿಷರು ವಿಚಾರ ಮಾಡ್ತಾರೆ, ಸರಿ ಭಾರತೀಯರು ಕೇಳುವುದು ಸರಿಯಾಗಿದೆ ಅಂತ ಹೇಳಿ 1940ರಲ್ಲಿ ಆಗಸ್ಟ್ 8 ದಿನಪ್ಪ ಅಂದ್ರೆ ಒಂದು ಆಗಸ್ಟ್ ಕೊಡುಗೆ ಅಂತ ನಮಗ್ ಕೊಡ್ತಾರ. ಆ ಕೊಡುಗೆ ಏನೂ ಅಲ್ಲ, ಆ ಸಂದರ್ಭದಲ್ಲಿ ಜಗತ್ತು ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಇರ್ತೈತಿ. 1939ರಾಗ ಎರಡನೇ ಮಹಾಯುದ್ಧ ನಡೀತಾ ಇರ್ತೈತಿ. ಅವಾಗ ಇವ್ರು ಹೇಳ್ತಾರೆ, ನೀವು ಭಾರತೀಯರು ನಮ್ಮ ಪರವಾಗಿ, ಬ್ರಿಟಿಷರ ಪರವಾಗಿ ಎರಡನೇ ಮಹಾಯುದ್ಧದಲ್ಲಿ ನೀವು ಹೋರಾಟ ಮಾಡಿದ್ದೆ ಆದ್ರೆ ನಾವೇನ್ ಮಾಡ್ತೇವೆ, ನಿಮ್ಮ ಸಂವಿಧಾನವನ್ನು ರಚನೆ ಮಾಡಿಕೊಳ್ಳಕ್ಕೆ ಸಹಕಾರ ಮಾಡ್ತೇವೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಆಗುತ್ತೆ. ಅದೇ ರೀತಿ ಭಾರತೀಯರು ಹೋರಾಟವನ್ನು ಕೂಡ ಮಾಡ್ತಾರೆ ಬ್ರಿಟಿಷರ ಪರವಾಗಿ. ಆ ಮಾತಿಗಾಗಿ ಏನ್ ಮಾಡ್ತಾರೆ, ಕ್ರಿಪ್ಸ್ ಆಯೋಗ ಅಂತೇಳಿ 1942ರಲ್ಲಿ ಭಾರತಕ್ಕೆ ಕೊಟ್ಟು ಕಳಿಸ್ತಾರೆ. ನೋಡ್ರಿ, ಕ್ರಿಪ್ಸ್ ಆಯೋಗ ಬಂದಾಗ ಬಹಳ ಚೆನ್ನಾಗಿತ್ತದು. ಆದ್ರ ಮೊಹಮ್ಮದ್ ಅಲಿ ಜಿನ್ನಾ ನೀವೆಲ್ಲ ಕೇಳಿರ್ತೀರಿ, ಇವತ್ತು ಪಾಕಿಸ್ತಾನ ಒಂದ್ ರಾಷ್ಟ್ರ ಆಗ್ಬೇಕು, ಭಾರತ ಒಂದ್ ರಾಷ್ಟ್ರ ಆಗ್ಯದಪ್ಪ ಅಂದ್ರ ಅದಕ್ಕೆ ಮೂಲ ಕಾರಣೀಕರ್ತ ಆ ಪುಣ್ಯಾತ್ಮ. ಮಾಡ್ಬಾರ್ದಾಗಿತ್ತು ಅದನ್ನ. ಅವತ್ತೇನ್ ಹೇಳ್ತಾನಪ್ಪ ಅಂದ್ರೆ ಕ್ರಿಪ್ಸ್ ಆಯೋಗದ ನಿಯಮಗಳನ್ನ ಒಪ್ಪುವುದಿಲ್ಲ, ನಮಗ್ ಸ್ವತಂತ್ರವಾಗಿ ಏನಪ್ಪಾ ಅಂದ್ರ ಮುಸ್ಲಿಂ ರಾಷ್ಟ್ರ ಬೇಕು ಅಂತ ಅವತ್ತು ಹೇಳ್ಬಿಡ್ತಾನೆ. ಹಾಗಾಗಿ ಆ ಕ್ರಿಪ್ಸ್ ಆಯೋಗ ಯಶಸ್ವಿ ಆಗಲ್ಲ. ತದನಂತರ ಏನ್ ಮಾಡ್ತಾರಪ್ಪ ಅಂದ್ರೆ 1946ರ ಕ್ಯಾಬಿನೆಟ್ ಆಯೋಗವನ್ನು ಕಳಿಸ್ತಾರೆ. ಆ ಕ್ಯಾಬಿನೆಟ್ ಆಯೋಗದ ಮುಖಾಂತರ ಏನಪ್ಪಾ ಅಂದ್ರ ನಮ್ಮ ಭಾರತದ ಸಂವಿಧಾನ ರಚನೆ ಮಾಡ್ಬೇಕು ನಾವೆಲ್ಲರೂ ಏನಪ್ಪಾ ಅಂದ್ರೆ ಪೂರ್ವ ಪೀಠಿಕೆಯನ್ನ ಹಾಕೋತೀವಿ. ಹಾಗಾಗಿ 1940.
6 ಡಿಸೆಂಬರ್ 9 ಏನಪ್ಪಾ ಅಂದ್ರೆ ನಮ್ಮ ಸಂವಿಧಾನವನ್ನ ಹೇಗೆ ರಚನೆ ಮಾಡ್ಕೋಬೇಕಂತೇಳಿ ನಾವು ಅಲ್ಲಿಂದ ಪ್ರಾರಂಭ ಮಾಡ್ತಾ ಬರ್ತೇವೆ. ಸಚ್ಚಿದಾನಂದ ಸಿನ್ಹಾ ಅವರನ್ನ ಅಲ್ಲಿ ಹಂಗಾಮಿ ನಾಯಕರನ್ನಾಗಿ ಮಾಡ್ತೇವೆ, ಅಧ್ಯಕ್ಷರನ್ನಾಗಿ ಮಾಡ್ತೇವೆ. ಅದಾದ ನಂತರ ಮತ್ತೆ 3 ದಿನಗಳ ನಂತರ ಅದೇ ಡಿಸೆಂಬರ್ 11, 1946ರಾಗ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ನೀವೆಲ್ಲ ಕೇಳಿರಿ, ಅವರ ಅಧ್ಯಕ್ಷತೆಯಲ್ಲಿ ಏನಪ್ಪಾ ಅಂತಂದ್ರೆ ಸುಮಾರು 22 ಸಮಿತಿಗಳನ್ನ ಹಾಕೊಂಡು ನಮ್ಮ ಈ ಒಂದು ಮಹಾನ್ ಚೇತನ ಅಂತ ಅಂಬೇಡ್ಕರ್ ಅವರು ಏನಪ್ಪಾ ಅಂತಂದ್ರೆ ಕರಡು ಸಮಿತಿಯ ಅಧ್ಯಕ್ಷರಾಗ್ತಾರ. ಈಗ 22 ಸಮಿತಿಗಳನ್ನ ಮಾಡ್ಕೊಂಡು ಕೂಲಂಕುಷವಾಗಿ ಅದನ್ನ ಅಧ್ಯಯನ ಮಾಡಿ ನಮಗೆ ಎಂತ ಸಂವಿಧಾನ ಬೇಕು ಇಲ್ಲಿ. ಯಾಕಂದ್ರೆ ನಾವು ನೋಡಿ ಯುನಿಟಿನ ಡೈವರ್ಸಿಟಿ ಅಂತ ಹೇಳ್ತೇವೆ ನಾವು. ಇಲ್ಲಿ ಒಂದೇ ಜಾತಿಯಲ್ಲಿ ಒಂದೇ ಜನಾಂಗದಿಲ್ಲ, ಭಾರತದಲ್ಲಿ ನಾವು ಒಂದೇ ಜಾತಿಯಲ್ಲಿ ಒಂದೇ ಜನಾಂಗ ಇಲ್ಲ, ಹೌದಲ್ಲ? ಸಾಕಷ್ಟು ಜನಾಂಗ ಧರ್ಮಗಳಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುವಂತೆ, ಎಲ್ಲರಿಗೂ ಸೂಟ್ ಆಗುವಂತೆ ಒಂದು ಸಂವಿಧಾನ ರಚನೆ ಮಾಡ್ಕೋಬೇಕಂತೇಳಿ 22 ಸಮಿತಿಗಳನ್ನ ಮಾಡಿ ವಿವಿಧ ಜನಾಂಗದಿಂದ ಪ್ರದೇಶದಿಂದ ಜನರಲ್ಲಿ ಏನಪ್ಪಾ ಅಂದ್ರೆ ಅಲ್ಲಿ ಗ್ಯಾದರ್ ಆಗ್ತಾರೆ. ಎಲ್ಲರೂ ವಿಚಾರ ಮಾಡಿ ಸುಮಾರು 2 ವರ್ಷ 11 ತಿಂಗಳ 18 ದಿನ ಏನಪ್ಪಾ ಅಂದ್ರ ವಿಚಾರ ಮಾಡ್ಕೊಂಡು ಈ ಸಂವಿಧಾನವನ್ನ ರಚನೆ ಮಾಡ್ತಾರೆ. ಹಾಗಾಗಿ ಸಂವಿಧಾನ ರಚನೆ ಮಾಡಿ ಅಂಗೀಕರಿಸಿದ ದಿನವನ್ನ ನವೆಂಬರ್ 26ಕ್ಕೂ ನಾವೇನಪ್ಪಾ ಅಂದ್ರ ಒಂದು ಅದಕ್ಕೂ ಒಂದು ಒಳ್ಳೆ ಸ್ಥಾನವನ್ನ ಕೊಡಬೇಕು ಅಂತೇಳಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ 2015ರಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ ನವೆಂಬರ್ 26 ನಾವು ಇಲ್ಲಿಂದ ಏನಪ್ಪಾ ಅಂತಂದ್ರೆ ಇದನ್ನ ಸಂವಿಧಾನದ ದಿನ ಅಂತ ಆಚರಣೆ ಮಾಡೋಣ ಅಂತ ಹೇಳ್ತಾರೆ. ಅದಕ್ಕೆ ಏನಪ್ಪಾ ಅಂದ್ರೆ ನಾವು ನ್ಯಾಷನಲ್ ಲಾ ಡೇ ಅಂತೇಳಿ ಕೂಡ ಇವತ್ ನಾವು ಇದನ್ನ ಕರಿತಾ ಆಚರಣೆ ಮಾಡ್ತಾ ಬರ್ತೇವೆ. ಅಲ್ಲಿಂದ 2015ರಿಂದ ಇದನ್ನ ನಾವು ನವೆಂಬರ್ 26ನ್ನ ಸಂವಿಧಾನ ದಿನ ಅಂತ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಮತ್ ಹಾಗಾದ್ರೆ ಸರ್ ಸಂವಿಧಾನ ಜನವರಿ 26ಕ್ಕ ಯಾಕೆ ಜಾರಿಗೆ ಬಂತು ಅಂತಂದ್ರೆ ಅದಕ್ಕೊಂದು ಇತಿಹಾಸ ಇದೆ. 1929ರ ಏನಪ್ಪಾ ಅಂದ್ರೆ ಲಾಹೋರ್ದಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿರ್ತೈತಿ. ಅಲ್ಲಿ ಜವಾಹರ್ಲಾಲ್ ನೆಹರು ಏನಪ್ಪಾ ಅಂತಂದ್ರೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಾರ. ಅವಾಗ ಅವ್ರು ಹೇಳ್ತಾರೆ ನೆಕ್ಸ್ಟ್ ಬರುವಂತ ಮರುದಿನ ಅಂದ್ರೆ ಮುಂದಿನ ವರ್ಷದಲ್ಲಿ 1930 ಜನವರಿ 26 ಏನಪ್ಪಾ ಅಂದ್ರೆ ನಾವು ಸ್ವರಾಜ್ಯ ದಿನವಾಗಿ ಆಚರಣೆ ಮಾಡೋಣ ಅಂತ ಹೇಳ್ತಾರ ಅವರು. ಪೂರ್ಣ ಸ್ವರಾಜ್ಯ ಬೇಕು ನಮಗ, ಸ್ವತಂತ್ರ ಬೇಕು ನಮಗ ಅಂತೇಳಿ ಏನ್ ಮಾಡ್ತಾರೆ, ಬ್ರಿಟಿಷರ ವಿರುದ್ಧ ಸ್ವರಾಜ್ಯ ದಿನವನ್ನ ಆಚರಣೆ ಮಾಡ್ತಾರೆ. ಹಾಗಾಗಿ ಆ ಒಂದು ದಿನದ ನೆನಪಿಗೋಸ್ಕರ the commemorate of that one day we are going to celebrated every year Republican Day ಅಂತ ಹೇಳ್ತಾ ಬರ್ತೀವಿ. ಜನವರಿ 26 ಗಣರಾಜ್ಯೋತ್ಸವ ಆದ್ರೆ ಇದನ್ನ ನಾವು ನವೆಂಬರ್ 26ನ ಸಂವಿಧಾನ ದಿನ ಅಂತ ಆಚರಣೆ ಮಾಡ್ತೇವೆ. ಹೀಗೆ ಮಾತಾಡ್ತಾ ಹೋದ್ರೆ ಸಾಕಷ್ಟಿದೆ. ಸಂವಿಧಾನದ ನಾವು ಮೂಲಭೂತ ಹಕ್ಕುಗಳಾಗ್ಲಿ, ಕರ್ತವ್ಯಗಳಾಗ್ಲಿ, ರಾಜನೀತಿ ನಿರ್ದೇಶಕ ತತ್ವಗಳಾಗ್ಲಿ, ನಮ್ಮ ಸಂವಿಧಾನ ನೋಡ್ರಿ ಅವತ್ತು ಜಾರಿಗೆ ಬಂದಾಗ ಸುಮಾರು 22 ಅಧ್ಯಾಯಗಳಿದ್ದು, 395 ಕಲಂಗಳಿದ್ದು, 8 ಅನುಸೂಚಿಗಳಿದ್ದು. ಇವತ್ತು ಅದೇ ಸಂವಿಧಾನ ಬೆಳೆದು ಬೃಹತ್ತಾಗಿ 25 ಅಧ್ಯಾಯಗಳದಾವ, 470 ಕಲಮುಗಳದಾವ, 12 ಅನುಸೂಚಿಗಳದಾವ. ಇಂಥ ಬೃಹತ್ ಸಂವಿಧಾನ ನಾವೆಲ್ಲರೂ ಕೂಡ ಸ್ಟಡಿ ಮಾಡ್ಬೇಕಾಗಿದೆ. ಏನೋ ಇಲ್ಲಿ ಬಂದ್ರು ಔಟಿ ಸರ್ ಮಾತಾಡಿದ್ರು, ನಾವೆಲ್ಲ ಸೆಲೆಬ್ರೇಷನ್ ಮಾಡಿದೇವಿ, ನವೆಂಬರ್ 26 ಏನಂತ ಹೇಳಿದೇವಿ, ನಮ್ಮ ಮನೆಗೆ ನಾವು ಹೊಂಟೇವ್ ಅಂತಂದ್ರ ಇದಕ್ಕೆ ಯಾವ್ದು ಅರ್ಥ ಇರಲ್ಲ. ಅದಕ್ಕ ಎಷ್ಟು ಆಚರಣೆ ಮಾಡ್ತೇವಿ ಅಷ್ಟೇ ಅದನ್ನ ನಾವೇನಪ್ಪಾ ಅಂತಂದ್ರ ತಿಳಿದುಕೊಂಡು ಪಾಲನೆ ಮಾಡೋದು ಬಹಳ ಅಂದ್ರೆ ಬಹಳ ಮುಖ್ಯ ಐತಿ. ಯಾಕಂತಂದ್ರ ಸಂವಿಧಾನ ಪ್ರತಿಯೊಬ್ಬರು ತಿಳ್ಕೊತೇವಿ ನೋಡ್ರಿ, hakkugalu ಬಂದಾಗ ನಾವೆಲ್ಲರೂ ಕೇಳಕ್ ಹೋಗ್ತೇವೆ, ಇದು ನಮ್ಮ ಹಕ್ಕು ಅಂತೇಳಿ. ಆದ್ರೆ ನಾವೆಲ್ಲರೂ ಕರ್ತವ್ಯ ಮರಿತಾ ಇದ್ದೇವೆ. ಕರ್ತವ್ಯ ಕೂಡ ಅಷ್ಟೇ ಇಂಪಾರ್ಟೆಂಟ್. ಹಕ್ಕನ್ನ ಹೆಂಗ ನಾವು ಹಕ್ಕು ನಮ್ಮ ಹಕ್ಕು ಅಂತ ಕೇಳ್ತಾ ಹೋಗ್ತೇವೆ, ನಾವು ಮಾಡುವಂತ ಕರ್ತವ್ಯ ಅಂತ ನಾವು ಅದನ್ನ ಮರಿಬಾರ್ದು.
ಹೌದಲ್ವಾ? ಏನ್ ನಮ್ಮ ಕರ್ತವ್ಯ ಅಂತಂದ್ರ ಒಳ್ಳೆಯ ಪ್ರಜೆಗಳನ್ನ, ಒಳ್ಳೆಯ ನಾಯಕರನ್ನ ರಾಷ್ಟ್ರಕ್ಕೆ ನಾವು ಆಯ್ಕೆ ಮಾಡಿ ಕೊಡ್ಬೇಕಾಗೈತಿ. ಯಾಕಂದ್ರೆ ನಾವು ಒಳ್ಳೆಯ ಪ್ರಜೆಗಳನ್ನೇ ಒಳ್ಳೆಯ ನಾಯಕರನ್ನ ನಾವು ಕೊಡ್ತಾ ಇಲ್ಲ. ಇವತ್ ನಾವೇನಪ್ಪಾ ಅಂತಂದ್ರ ಸಂವಿಧಾನ ಇಷ್ಟೊಂದು ಭದ್ರವಾಗಿದ್ರು ಕೂಡ ನಮಗ್ ಕರೆಕ್ಟ್ ಆಗಿ ನ್ಯಾಯವನ್ನ ಸಿಗ್ತಾ ಇಲ್ಲ. ಅದಕ್ಕೆ ನಾವೆಲ್ಲರೂ ನಮಗ್ ಕರೆಕ್ಟ್ ಆಗಿ ನ್ಯಾಯವನ್ನ ಸಿಗಬೇಕಂತಂದ್ರ ನಾವುಗಳು ಅದಕ್ಕೆ ಕರೆಕ್ಟ್ ಆಗಿ ಇರ್ಬೇಕಂತ ಹೇಳ್ತಾ, ನಮ್ಮ ಕರ್ತವ್ಯನ ನಾವು ಚಾಚು ತಪ್ಪದೆ ಪಾಲನೆ ಮಾಡಂತ ಹೇಳ್ತಾ, ನನಗೆ ಎರಡು ಮಾತುಗಳಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮದೇ ಆದ ಶೈಲಿಯಲ್ಲಿ ಸಂವಿಧಾನದ ದಿನದ ವಿಶೇಷತೆಯನ್ನು ತಮಗೆಲ್ಲ ತಿಳಿಸಿಕೊಟ್ಟಂತ ಮುಖ್ಯ ಗುರುಗಳಿಗೆ ಧನ್ಯವಾದಗಳು. ಅದೇ ರೀತಿ ನಿನ್ನೆ ನಾವು ಪ್ರತಿ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಭಾಗಿ ಪರವಾಗಿ ಅವ್ರ ಗೆಳತಿಯರು ಸ್ವೀಕೃತ ಮಾಡಬೇಕು. ಪ್ರಾಂಶುಪಾಲರು ನೀಡಿ ಅವಳ ಪ್ರೋತ್ಸಾಹಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅವಳ ಪರವಾಗಿ ಚಪ್ಪಾಳೆ. ಅದೇ ರೀತಿ ಧಾರ್ಮಿಕ ಪಠ Thank you sir. ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇವರಿಗೂ ಕೂಡ ಪ್ರಮಾಣ ಪತ್ರವನ್ನು ಸ್ವೀಕೃತ ಮಾಡ್ಬೇಕಂತ ಕೇಳ್ಕೊತಾರೆ. ಮೇಡಮ್, ನೀವು ಕೊಡಿ. ನಮ್ಮ ಶಾಲೆಯಲ್ಲಿ ಸಂವಿಧಾನ ಪೀಠಿಕೆಯನ್ನ ಹೇಳಿಸ್ತಾ ಇದ್ದೀವಿ. ಕಳೆದ ವರ್ಷದಿಂದ ಮೋದಿಜಿಯವರು ಜಾರಿಗೆ ತಂದ್ಮೇಲೆ ನಾವು ಪ್ರತಿ ವರ್ಷ ಪ್ರತಿದಿನವೂ ಪ್ರಾರ್ಥನೆಯಲ್ಲಿ ಪೀಠಿಕೆಯನ್ನು ಹೇಳಿಸ್ತಾ ಇದ್ದೀವಿ. ಇವತ್ತು ಅದರದೇ ಆದ ದಿನ. ನೀವು ಹೆಂಗ್ ನಿಮ್ಮ ಹುಟ್ಟಿದ ದಿನನ ಸೆಲೆಬ್ರೇಟ್ ಮಾಡ್ಕೋತೀರಿ, ಅದೇ ರೀತಿ ಇವತ್ತು ನಮ್ಮ ಸಂವಿಧಾನ ಪೀಠಿಕೆ, ಸಂವಿಧಾನ ಒಂದು ಅಂಗೀಕೃತಗೊಂಡಂತ ದಿನ. ಆದ್ರೆ ಇವತ್ತು ಚೆನ್ನಾಗಿ ದಿನಕ್ಕಿಂತಲೂ ಹೆಚ್ಚಾಗಿ ಜೋರಾಗಿ ಎಲ್ಲರೂ ಸ್ಪಷ್ಟವಾಗಿ ಹೇಳ್ಬೇಕು ಅಂತ ಹೇಳ್ತೀವಿ.
Stretch your hand, say preamble. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ ಮತ್ತು ಆರಾಧನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. Hands down.